ಮಾಡಬಹುದು, ಸಾಯಂಕಾಲವಾಗಿ ಮಾಡಬಹುದು. ನಾವು ಮನವಿ ಮಾಡ್ಕೊಂತೀವಿ. ನಮ್ಮ ಬಹುಶಃ ನಮ್ಮ ವಿರೋಧ ಪಕ್ಷ ನಾಯಕ ಅಶೋಕ್ ಅವರು ಬಹುಶಃ 2 ಗಂಟೆ ನಂತರ ಟೈಮ್ ಕೊಡ್ತಾರೆ. ಮುಖ್ಯಮಂತ್ರಿ ಭೇಟಿ ಮನವಿ ಮಾಡ್ಕೋತಾರೆ. ಬಹುಶಃ ಸೂಟಿ ಕೊಡ್ಬೋದು ಅಷ್ಟೇ.
ಸರಿ, ವಿರೋಧ ರಾಜಕಾರಣ ಏನೈತೆ ಸರ್? ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಪ್ರತಿಭಟನೆ ಮಾಡ್ತಿರ್ತೀರಿ.
ಅದು ನಡೆಯೋದ. ಪ್ರತಿಭಟನೆ ಮಾಡೋದು ಒಂದು ಪ್ರಜಾಪ್ರಭುತ್ವ ಅಂಗ. ಮುಂದಿನ ದಿನದಲ್ಲಿ ಕಾನೂನು ಹೋರಾಟ ಮಾಡ್ತೀವಿ. ಮತ್ತು ಇದೇನು ಭಾವಿಸಿಲ್ಲ, ಇದನ್ನ ಅಂತ ಆಗ್ತದೆ.
ಸರ್, ಇವಾಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ ಸರ್. ಹಾಗಾಗಿ ಈರಣ್ಣ ಕಡಾಡಿಯವರು ಮತ್ತು ಅಣ್ಣಾಸಾಬ್ ಜೊಲ್ಲೆಯವರು ಕೂಡ ಐತಲ್ಲ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಇದು ಒಂದು.
Ramesh Katti continue DCC bank ಅಧ್ಯಕ್ಷ.
ಸರ್, ಕಾಂಗ್ರೆಸ್
ಇಲ್ಲ, ಸುಳ್ಳು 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 ಸುಳ್ಳು.
ಸಿದ್ದರಾಮಯ್ಯ ಮೇಲೆ ಅಪಾರ ಅಭಿಮಾನ.
ಹೌದು, ಇವತ್ತು ಹೋದ ನಮ್ಮ ಲೀಡರ್ ಅವ, ಇವತ್ತು ನಮ್ಮ ಲೀಡರ್ ಅವ. ಆರ್ ಪಕ್ಷ ಬೇರೆ, ಪಕ್ಷ ಬದಲಾವ ನಾವು ನಮ್ ಬೇರೆ.
ದ್ವೇಷದ ರಾಜಕಾರಣ ನಿಮ್ಮ ಮೇಲೆ 420 ಕೇಸ್.
ಹಾಗಲ್ ಬಿಡ್ರಿ ಪಾಪ. ಡಿಕೆ ಶಿವಕುಮಾರ್ ಸಹ ಒಂದು ಟಿವಿ ಸಮಾನ ಮಾಡ್ಕೋತಾನ ನೋಡಿ.
ಸರ್, ನಿಮ್ ಮೇಲೆ ಕೇಸ್ ಮಾಡಿದ್ರು ಸರ್, 420 ಅಂತ ನಿಮ್ ಮೇಲೆ ಕೇಸ್ ಮಾಡಿದ್ರು.
ನೋಡ್ರಿ, ಪಾಪ ಅವ ನನಗೆ ಸಿಡಿ ಕೇಸ್ನ ಬಹಳಷ್ಟು ದೊಡ್ಡ ಪ್ರಮಾಣ ಸಜಾ ಮಾಡ್ಸೋದು ನಾವು ಫೇಲ್ ಆದ. ಇದು 420 ಹಾಕ್ಸೋದಾನ. ಸ್ವಲ್ಪ ಟಿವಿಯಾಗ ನನ್ನ ಹೆಸರು ಬಂದು ನೋಡ್ಕೊಂಡು ಸಮಾನ ಮಾಡ್ಕೋತ ಮಾಡ್ಕೊಲಿ ಪಾಪ.
ಶಾಸಕರಿಗೆ ಈ ನಮೂನಿ ಅಂದ್ರೆ ಸಾಮಾನ್ಯ ವ್ಯಕ್ತಿಗಳಿಗೆ.
ನೋಡ್ರಿ, ಅವ್ನು ಗಟ್ಟಿ ಹೋದ್ ಮಾಡ್ತಾರ, ನಾವು ಗಟ್ಟಿ ಹೋದ್ ಮಾಡ್ದ ಮಾಡ್ಲಿ, ಅವ್ರು ಮುಂದೆ ಬರ್ದಿಂದ ನೋಡೋಣ. ಮತ್
ಸರ್, ತಮ್ಮ ಮೇಲೆ ಕೇಸ್ ಹಾಕಕ್ಕೆ ಉದ್ದೇಶಪೂರ್ವಕ ಹಾಕಿದಾರಂತಾರ?
ನೋಡ್ರಿ, ಅದೊಂದು ಕೆಲವೊಂದು ವಿಷಯ ನಾನು ಬಹಿರಂಗ ಪಡಿಸಕ್ ಬರೋಲ್ಲ. ನಮ್ಮ ಅಡ್ವೊಕೇಟ್ಸ್ ಹೇಳಿದಾರೆ. ಅದ್ ಮುಂದಿನ ಬೇಕಾ ಅದೆಲ್ಲ ಕೋರ್ಟ್ ಮುಗಿದ್ಕೊತ ಫುಲ್ ಪ್ರೆಸ್ ಮೀಟ್ ಮಾಡ್ತಾ ಅವಾಗ ಡೀಟೇಲ್ ಹೇಳ್ತಾನೆ.
ಸರ್, ಈಗ ಲೋಕಸಭಾ ಚುನಾವಣೆ ಅಂತ ಹೇಳಿ ಪ್ರೆಷರ್ ಮಾಡ್ತಾ ಇದಾರೆ, ಹಿಂದೇಟ್ ಆಗಬೇಕು ಅಂತ ಹೇಳಿ.
ಅದು ಇದು ಅವ್ರ ಅಪ್ಪ ಬಂದ್ರೆ ಬಿಡುದಿಲ್ಲ. ಡಿಕೆ ಶಿವಕುಮಾರ್ ಅಪ್ಪ ಬಂದ್ರು ನಾನು ಬಿಡುದಿಲ್ಲ.
ಸರ್, ಏನಾದ್ರೂ ಬದಲಾವಣೆ ಆಗುತ್ತಾ ಸರ್ ಚುನಾವಣೆಯಿಂದ ಏನಾದ್ರು?
ನಡಿ. ನೋಡಿ ನೋಡಿ ನೋಡಿ, ಇಲ್ಲ ಇಲ್ಲ, ಅದು ವರಿಷ್ಠರ ನಮ್ಗೆ ಗೊತ್ತಿಲ್ಲ, ವರಿಷ್ಠ ನಿರ್ಣಯ
ಸರ್, ಲೋಕಸಭಾ ಚುನಾವಣೆ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತಾ ರಾಜ್ಯ ರಾಜಕಾರಣದಲ್ಲಿ?
ನೋಡೋಣ ಈ ಸಂತೆ.
ಯತ್ನಾಳ್ ಅವ್ರು ಹೇಳ್ತಾ ಇದ್ರು ಸಂಕ್ರಾಂತಿ ಒಟ್ಟಿಗೆ ಏನಾದ್ರೂ ಬದಲಾವಣೆ ಆಗುತ್ತೆ ಅಂತ.
ಇಲ್ಲ, ನೋಡೋಣ ನೋಡೋಣ, ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡ್ಬೋದಿಲ್ಲ. ನೋಡೋಣ, ಮುಂದಿನ ನೋಡೋಣ.
ಸರ್, ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಪದೇ ಪದೇ ಯತ್ನಾಳ್ ಅವರು ಹೇಳ್ತಾರೆ.
ಸರ್, ರಾಮ
ನಾವು ಅಖಂಡ ಕರ್ನಾಟಕ ಪ್ರೀತಿ ಮಾಡೋರು. ನಾವು ಮುಂದೆ ಅಖಂಡ ಕರ್ನಾಟಕ ಪ್ರೀತಿ
ಸರ್, ದಕ್ಷಿಣ ಕರ್ನಾಟಕದವರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಸರ್.
ಕೊಡ್ಲಿ, ಅದು ನಮ್ಮ ರಾಜ್ಯದಲ್ಲಿ ಕೊಟ್ಟಾರೆ, ಹೊರಗೆ ಕೊಟ್ಟಿಲ್ಲ.
ಉತ್ತರ ಕರ್ನಾಟಕದವರಿಗೆ ಅನ್ಯಾಯ ಆಗಿಲ್ಲ ಅಂತ.
ಇಲ್ಲ ಇಲ್ಲ, ಅಖಂಡ ಮತ್ತೆ ಮುಂದಿನ ಬೇರೆ ವಿಷಯದ ಬೇರೆದೇ ಕೊಡ್ತಾರೆ ಪಕ್ಷ.
ಸರ್, ಇತಿಹಾಸದ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಏನ್ ಹೇಳ್ತೀರಿ ಸರ್?
ನೋಡೋಣ. ಒಂದ್ ಮಿನಿಟ್, ಒಂದ್ ಮಿನಿಟ್.
ಇತಿಹಾಸದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ ನಾಳೆ, ಏನ್ ಹೇಳ್ತೀರಿ ಸರ್?
ನೋಡ್ರಿ, ಅದೊಂದು ಐತಿಹಾಸಿಕವಾದ, ಅದು ಹೇಳಲು ಅರ್ಧ ಶಬ್ದ ಇಲ್ಲ ಅದಕ್ಕೆ. ಮೋದಿ ಅವರು 32 ವರ್ಷದಿಂದ ಪರ ಮಾಡಿದಂತ ಶಪಥು ಅವ್ರು ಈಡೇರ್ ಮಾಡಿದಾರೆ. ಅದೊಂದು ರಾಮ ಮಂದಿರ ಇಡೀ ಜಗತ್ತಿನಲ್ಲೇ, ಇದು ಬರೀ ಭಾರತ ದೇಶ ಅಲ್ಲ, ಜಗತ್ತಿನಲ್ಲೇ ಇದೊಂದು ವಿಶೇಷವಾದಂತ ಸನ್ನಿವೇಶ. ಒಂದು ಒಳ್ಳೆಯ ಒಂದು ರಾಮ ಮಂದಿರದಿಂದ ಇಡೀ ಜಗತ್ತಿಗೆ ಒಂದು ಭಾರತದ ಉದಾಹರಣೆ.
ಸರ್, ರಾಮ ಆದರ್ಶ ಪುರುಷ ಅಂತ ಹೇಳ್ತಾರೆ ಸರ್, ಕಾಂಗ್ರೆಸ್ನವರು ಆಹ್ವಾನವನ್ನೇ ತಿರಸ್ಕಾರ ಮಾಡಿದಾರಲ್ಲ.
ಅವ್ರು ಅದ ತಿಳಿಯೋತನಕ ಕಾಂಗ್ರೆಸ್ ನನಗೆ ಹಿಂದಿನ ನಾನು 5 ವರ್ಷ ಕಾಂಗ್ರೆಸ್ ಆಗಿದ್ದೆ. ಈ ಮಟ್ಟ ಕಾಂಗ್ರೆಸ್ ಯಾರು ಅಡ್ವೈಸ್ ಮಾಡ್ತಾರೆ ಅರ್ಥ ಆಗೋದು. ರಾಮದ ಎಲ್ಲರಿಗೂ ದೇವ್ರ, ಕಾಂಗ್ರೆಸ್ ಕೆಟ್ಟ ಬಿಜೆಪಿ ಎಲ್ಲರಿಗೆಲ್ಲ, ಬಿಜೆಪಿ ದೇವರೆಲ್ಲ ಕಾಂಗ್ರೆಸ್ ದೇವರ ಎಲ್ಲ, ಇಡೀ ಮಾನವ ದೇವರವರು. ಆದ್ರೆ ಕಾಂಗ್ರೆಸ್ ಯಾರು ಅಡ್ವೈಸ್ ಮಾಡಿದ್ರೆ ಅರ್ಥ ಆಗುತ್ತೆ ನನಗೆ.
ಸರ್, ಏನಾದ್ರೂ ತುಷ್ಟೀಕರಣ ರಾಜಕಾರಣ ನಡೀತಾ ಇದೆ
ಕೊಟ್ಟರು ಹೋಗುದಿಲ್ಲ ಅಂತ.
ನನಗೆ ಗೊತ್ತಿಲ್ಲ, ಬಹುಶಃ ವೋಟ್ ಬ್ಯಾಂಕ್ಸ್ ಅವರು ಕಾಂಗ್ರೆಸ್ ಪಕ್ಷ, ಬರೇ ಕಾಂಗ್ರೆಸ್ ಪಕ್ಷ ಒಂದೇ ಸಮುದಾಯಕ್ಕೆ ವೋಟ್ ಮಾಡಿ ಡಿಫೆಂಡ್ ಆಗಿಬಿಟ್ಟವ್ರು. ಅವು ಹೋದ್ರೆ ಹೇಗೆ ಅಂತ ಹೆಸರು.
ಲಕ್ಷ್ಮಣ್ ಸವದಿ ಅವರು ಆಹ್ವಾನ ಕೊಟ್ಟರು ನಾವು ಹೋಗುದಿಲ್ಲ.
ನಾವೊಂದು ಕೋಟಿ ಕೊಟ್ಟನು, ನಾವೊಂದು ಕೋಟಿ ಕೊಟ್ಟನು.
ಇವರು ನಂದು ಇದೈತಿ.
ಸರಿ, ನಮ್ದ್ರಿ.
ಡಿಕೆ ಶಿವಕುಮಾರ್ ಅವನಿಂದ ದಿನನಿತ್ಯ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಿ ಕೆಲಸ ಮಾಡಕ್ಕೆ ಫ್ರೀ ಬಿಟ್ಟಿಲ್ಲ. ದಿನನಿತ್ಯ ಹೈಕಮಾಂಡ್ ಮುಖಾಂತರ ಪ್ರೆಷರ್ ತರೋದು. ಅವರು ಸಿದ್ದರಾಮಯ್ಯ ಫ್ರೀನೇ ಇಲ್ಲ ಪಾಪ. ಅವರು ಆಕ್ಚುಲಿ ಒಳ್ಳೆ ಮುಖ್ಯಮಂತ್ರಿ ಅವರು. ಅವ್ರು ಫ್ರೀ ಬಿಟ್ಟು ಒಳ್ಳೆ ಕೆಲಸ ಮಾಡ್ತಾರೆ, ಆದ್ರೆ ಅವ್ರಿಗೆ ಫ್ರೀನೇ ಇಲ್ಲ. ಡಿಕೆ ಶಿವಕುಮಾರ್ ಹೈಕಮಾಂಡ್ ಮಟ್ಟದಲ್ಲಿ ಬಹಳಷ್ಟು ಪ್ರಭಾವ ಬೀರಿ ಅಲ್ಲಿ ಏನೇನೋ ಮಾಡಿ ಅವರು ಸಿದ್ದರಾಮಯ್ಯ ಕೆಲಸ ಮಾಡುವಂತ.